ಬರ ಪರಿಹಾರಕ್ಕೆ ಆಗ್ರಹಿಸಿ ಇದೇ ಮೇ ಹದಿನೈದರಂದು Dharwad bandhಗೆ ಕರೆಯನ್ನ ನೀಡಲಾಗಿದೆ. ಧಾರವಾಡಕ್ಕೆ ಇನ್ನೂರ ಹನ್ನೆರಡು ಕೋಟಿ ರೂಪಾಯಿ ಬರ ಪರಿಹಾರ ನೀಡಬೇಕಾಗಿದೆ. ಇನ್ನು ನಾಲ್ಕೈದು ತಿಂಗಳು ಕಳೆದ್ರೂ ಕೂಡ ರೈತರ ಖಾತೆಗೆ ಹಣ ಜಮೆಯಾಗಿಲ್ಲ ಅಂತ ರೈತ ಸಮಾಜದ ಉಪಾಧ್ಯಕ್ಷ ಹೇಮನಗೌಡ ಬಸನಗೌಡರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಕೇಂದ್ರ ಕಿಸಾನ್ ಸಮ್ಮಾನ್ ಅಡಿ ಆರು ಸಾವಿರ ಕೊಡ್ತಿದ್ದ ಕೊಡ್ತಾ ಇತ್ತು, ಬಟ್ ಇದನ್ನ ಸರ್ಕಾರ ನಿಲ್ಲಿಸಿದೆ. ಇನ್ನು ಬೀಜ ಗೊಬ್ಬರ, ರೈತರಿಗೆ ತ್ರೀ ಫೇಸ್ ವಿದ್ಯುತ್ ಉಚಿತವಾಗಿ ನೀಡಬೇಕು ಅಂತ ಹುಬ್ಬಳ್ಳಿಯಲ್ಲಿ ಹೇಮನಗೌಡ ಬಸನಗೌಡರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಹೀಗಾಗಿ ಇದೇ ಮೇ ಹದಿನೈದರಂದು Dharwad bandhಗೆ ನಿರ್ಧರಿಸಲಾಗಿದೆ ಅಂತ ಇದೇ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ರಾಜ್ಯಾದ್ಯಂತ ಮುಂಗಾರು ಕೈಕೊಟ್ಟಿದ್ದು, ಹಿಂಗಾರು ಮಳೆಯು ಕೈಕೊಟ್ಟು ರೈತ ಕಂಗಾಲಾಗಿ ಇಂದು ಆತ್ಮಹತ್ಯೆಗೆ ಶರಣಾಗುವಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಬಂದಿದೆ. ಆದರೂ ಕೂಡ ಕೇಂದ್ರ ಸರ್ಕಾರದವರು, ರಾಜ್ಯ ಸರ್ಕಾರದವರು ನಮ್ಮ ಧಾರವಾಡ ಜಿಲ್ಲೆಗೆ ಬಂದು ವೀಕ್ಷಣೆ ಮಾಡ್ಕೊಂಡು ಹೋದರು, ಬರದ ವೀಕ್ಷಣೆ ಮಾಡ್ಕೊಂಡು ಹೋದರು. ನಮ್ಮ ಧಾರವಾಡ ಜಿಲ್ಲೆಗೆ ಎರಡುನೂರ ಹನ್ನೆರಡು ಕೋಟಿ ಬರ ಪರಿಹಾರವನ್ನು ವೀಕ್ಷಣೆ ಮಾಡ್ಕೊಂಡು ಹೋಗಿ ಸುಮಾರು ನಾಲ್ಕೈದು ತಿಂಗಳಾದರೂ ಕೂಡ ಇವತ್ತಿಗೂ ಕೂಡ ನಮ್ಮ ರೈತರಿಗೆ ಬರ ಬರ ಪರಿಹಾರ ಅಂತ ಒಂದು ಒಂದು ರೂಪಾಯಿ ಕೂಡ ಹಾಕಿಲ್ಲ. ಮೊನ್ನಿನ ದಿವಸ ನಮ್ಮ ರಾಜ್ಯ ಸರ್ಕಾರದವರು ರೈತರಿಗೆ ಅಲ್ಪ ಸ್ವಲ್ಪ ರೈತರಿಗೆ, ಅದು ಅಲ್ಪ ಸ್ವಲ್ಪ ಒಬ್ಬರಿಗೆ ಬಂದರೆ ಒಬ್ಬರಿಗೆ ಬಂದೈತೆ, ಒಬ್ಬರಿಗೆ ಇನ್ನೊಬ್ರಿಗೆ ಬಂದಿಲ್ಲ. ಹಾಂ, ಎರಡೆರಡು ಸಾವಿರ ರೂಪಾಯಿ ಅಕೌಂಟಿಗೆ ಹಾಕಿದ್ದೇವೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇದು ಏನು ಸ್ವಾಮಿ ಇದು? ಆ ರೈತ ಕಂಗಾಲಾಗಿ ಭೀಕರ ಬರಗಾಲಕ್ಕೆ ತುತ್ತಾಗಿ ಸಾಯ್ತಾ ಇದ್ದಾನೆ. ಆ ನೀವು ಆ ಇಲೆಕ್ಷನ್ ಈ ಇಲೆಕ್ಷನ್ ಎಲ್ಲ ಇಲೆಕ್ಷನ್ ಮಾಡೋದಾಯಿತು. ನಮ್ಮ ಬರ ಪರಿಹಾರ ನಮ್ಮ ರಾಜ್ಯಕ್ಕೆ, ನಮ್ಮ ಧಾರವಾಡ ಜಿಲ್ಲೆಗೆ ಎರಡುನೂರ ಹನ್ನೆರಡು ಕೋಟಿ ಬರ ಪರಿಹಾರದೊಳಗೆ ನೀವು ಒಂದು ರೂಪಾಯಿನೂ ಕೊಟ್ಟಿಲ್ಲ. ಎರಡೆರಡು ಸಾವಿರ ರೂಪಾಯಿ ಹಾಕಿದೀವಿ ಅಂತ ಹೇಳಿದ್ರಿ. ಎರಡೆರಡು ಸಾವಿರ ಯಾರ ರೈತರಿಗೆ ಹಾಕಿದ್ರಿ, ಯಾರ ಅಕೌಂಟಿಗೆ ಎಷ್ಟು ಅಕೌಂಟಿಗೆ ಎಷ್ಟು ರೈತರಿಗೆ ಹಾಕಿರಿ, ಅದನ್ನು ಲೆಕ್ಕ ಕೊಡಬೇಕು ನೀವು. ಆದ್ದರಿಂದ ಈ ಕೂಡಲೇ ನಮ್ಮ ಧಾರವಾಡ ಜಿಲ್ಲೆಗೆ ಎರಡುನೂರ ಹನ್ನೆರಡು ಕೋಟಿ ಬರ ಪರಿಹಾರವನ್ನು ಕೊಡಬೇಕು. ರಾಜ್ಯದ ಸಮಸ್ತ ಜಿಲ್ಲೆಗಳಲ್ಲಿ ಎಲ್ಲಿ ಬರ ಬರ ಅಂತ ಎಲ್ಲಿ ಬರ ಅಂತ ನೀವು ಘೋಷಣೆ ಮಾಡಿದಿರಿ, ಎಲ್ಲ ಜಿಲ್ಲೆಗಳಿಗೆ ಕೂಡಲೇ ಎರಡು ಮೂರು ದಿನದೊಳಗೆ ನೀವು ಬರ ಪರಿಹಾರವನ್ನು ಶೀಘ್ರದಲ್ಲಿ ಕೊಡಬೇಕು. ನೀವು.
ಜಿಲ್ಲಾ ಅಧ್ಯಕ್ಷನಾಗಿ, ರೈತ ಸಂಘ ರತ್ನ ಭಾರತ ರೈತ ಸಮಾಜದ ಅಧ್ಯಕ್ಷನಾಗಿ, ಕರೆಂಟ್ ಬಿಲ್ಲು ಎರಡುನೂರು ಯೂನಿಟ್ ವಿದ್ಯುತ್ ಕೊಡ್ತೇವೆ ಅಂತ ಹೇಳಿ ಮೂವತ್ತು ಯೂನಿಟ್ ಕೊಡಾಕುಂತಾರ. ಅವು ಬಿಲ್ ಗಿಲ್ಲು ಎಲ್ಲ ಪಾವತಿ ಸಮೇತ ನಾವೆಲ್ಲ ಹಿಡ್ಕೊಂಬಂದೇವಿ. ರೈತರಿಗೆ ಎಲ್ಲ ಮೋಸ ಮಾಡೋ ಹೊರೆ ಮಾಡ್ಯಾರ. ಇದನ್ನು ಬೇಗನೆ ಶೀಘ್ರದಿಂದ ಇದನ್ನು ಇದು ಮಾಡಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ನಾವು ಮನವಿ ಮಾಡ್ತೇವೆ. ಜಿಲ್ಲಾ ಅಧ್ಯಕ್ಷನಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.